Jigani ಗೋದಾಮಿನಲ್ಲಿ ಶಿಥಿಲಗೊಂಡ ನೂರಾರು ಮೂಟೆ ದಿನಸಿ, ಸಂಪೂರ್ಣ ಶಿಥಿಲಾವಸ್ಥೆಗೊಂಡಿರುವ ಗೋಧಿ ಅಕ್ಕಿ ಮೂಟೆಗಳು. ಗೋದಾಮಿಗೆ ರಾಗಿ ಪೂರೈಸ್ತಾ ಇದ್ದ ರೈತರಿಗೆ ಹಣ ಪಾವತಿಯಲ್ಲಿ ದೋಖಾ. ಎಸ್, ಬೆಂಗಳೂರು ಗ್ರಾಮಾಂತರ ಜಿಗಣಿಯ ಆಹಾರ ನಿಗಮದ ಗೋದಾಮಿನಲ್ಲಿ ಕಂಡ ದೃಶ್ಯವಿದು. ರಾಜ್ಯ ಆಹಾರ ಆಯೋಗ ಗೋದಾಮು ಪರಿಶೀಲನೆ ವೇಳೆ ಸಂಪೂರ್ಣ ಶಿಥಿಲಾವಸ್ಥೆ ಸ್ಥಿತಿಯಲ್ಲಿ ನೂರಾರು ಮೂಟೆ ಅಕ್ಕಿ, ಗೋಧಿ ದಿನಸಿಯೂ ಕಂಡುಬಂದಿದೆ. ಆಹಾರ ಆಯೋಗದ ಅಧ್ಯಕ್ಷರು ಆದ ಡಾಕ್ಟರ್ ಕೃಷ್ಣ, ಸದಸ್ಯರು ಆದ ಸುಮಂತ್ ರಾವ್, ನಿಂಗರಾಜ್ ಕೋಟೆ ಹಾಗೂ ವಿಜಯಲಕ್ಷ್ಮಿ, ಸದಸ್ಯೆ ರೋಹಿಣಿ ಪ್ರಿಯ ತಂಡದವರು ರಾಜ್ಯದಾದ್ಯಂತ ಇರುವ ಪಡಿತರ ಅಂಗಡಿ ಗೋದಾಮುಗಳಿಗೆ ದಿಢೀರ್ ಭೇಟಿ ಕೊಡುವ ಮೂಲಕ ಪಡಿತರ ವಿತರಣೆಯಲ್ಲಿನ ಅಕ್ರಮಗಳನ್ನು ಬಯಲಿಗೆಳೆಯುವ ಕಾರ್ಯ ಮುಂದುವರೆಸಿದ್ದು, ಜಿಗಣಿಯಲ್ಲಿ ಇರುವಂತಹ ಆಹಾರ ಗೋದಾಮಿಗೆ ದಿಢೀರ್ ಪರಿಶೀಲನೆ ಸಂದರ್ಭದಲ್ಲಿ ಹಲವು ಅಕ್ರಮಗಳು ಕಂಡುಬಂದಿದೆ. ನೂರಾರು ಪಡಿತರ ಮೂಟೆಗಳು ಸಂಪೂರ್ಣ ಶಿಥಿಲಗೊಂಡಿರುವುದು ಅಲ್ಲದೆ ಸ್ಥಳೀಯ ರೈತರಿಂದ ರಾಗಿ ಖರೀದಿಸ್ತಾ ಇದ್ದು 52 ಕೆಜಿ ತೂಗುವ ಮೂಟೆಗಳಿಗೆ 2 ಕೆಜಿ ಕಡಿತ ಮಾಡಿ 50 ಕೆಜಿ ರಾಗಿಗೆ ಮಾತ್ರವೇ ಹಣ ಸಂದಾಯ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ದಿನಕ್ಕೆ ನೂರಾರು ಕ್ವಿಂಟಲ್ ರಾಗಿ ಖರೀದಿ ವಹಿವಾಟು ಮಾಡ್ತಾ ಇದ್ದು ರೈತರಿಗೆ ವಂಚಿಸ್ತಾ ಇರುವುದು ಆಹಾರ ಆಯೋಗದ ಪರಿಶೀಲನೆ ವೇಳೆ ಬೆಳಕಿಗೆ ಬಂದಿದ್ದು, ಅಕ್ರಮ ಎಸಗಿರುವ ಗೋದಾಮು ವ್ಯವಸ್ಥಾಪಕರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಇನ್ನೊಮ್ಮೆ ತಪ್ಪು ಮರುಕಳಿಸದಂತೆ ಅಧ್ಯಕ್ಷರು ಆದ ಡಾಕ್ಟರ್ ಕೃಷ್ಣ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸದಸ್ಯರು ಆದ ಸುಮಂತ್ ರಾವ್, ನಿಂಗರಾಜ್ ಕೋಟೆ ಹಾಗೂ ವಿಜಯಲಕ್ಷ್ಮಿ, ಸದಸ್ಯೆ ರೋಹಿಣಿ ಪ್ರಿಯಾ ಅವರು ಉಪಸ್ಥಿತರಿದ್ದು ಗೋದಾಮು ಪರಿಶೀಲನೆ ಮಾಡಿದ್ರು.
ಈಗ
ಕೊಟ್ಟಿದ್ದೀವಲ್ಲ ನಾವು.
ನೀವು ಕೊಟ್ಟಿದ್ದೀರ ಆಲ್ರೆಡಿ 52 ಕೆಜಿ.
ರಿಯಲಿ ನೋಡಿ ಸರ್, ಬೇಬಿಟ್ಟು ಬಿಲ್ ನೋಡಿ.
ಕೊಡು, ಹೇಳಪ್ಪ. ನೀನ್ 52 ಕೆಜಿ ಕೊಟ್ಟಿದ್ಯಾ ಈಗ?
ಕೊಟ್ಟಿದ್ದೀನಿ ಸರ್, ಹೌದು.
ಮತ್ತೆ ಹೆಂಗಪ್ಪ ತಗೊಂಡೆ ನೀನು?
ಇನ್ನ ಅಲ್ಲೇ ಇವಾಗಿದೆ ಸರ್.
ಈಗ ಹೇಳಿದ್ದೆ.
ನಾನೇನು ಮಾಡಿಲ್ಲ.
ಈಗ ಹೇಳಿದ್ದೆ.
ಯಾವ ಇವತ್ತು 52 ಕೆಜಿ ಹಾಕ್ಲಿಕ್ಕೆ ಹೇಳಿದ ಮೊದಲು ಹೇಳಿದಾರ?
ಯಾರೋ ಒಬ್ಬರು ಹೇಳಿದಾರೆ.
ಅಲ್ಲ ಅಲ್ಲ, ಮೊದಲು ಕೊಡುವಾಗಲೂ ನೀವು 52 ಕೆಜಿ ಕೊಟ್ಟಿದ್ದೀರಿ.
52 ಕೆಜಿ ಸರ್.
ಹಾ?
ಲಾಸ್ಟ್ ಇಯರ್ 52 ಕೆಜಿ.
52 ಕೆಜಿ ಮಾಡ್ಕೊಬರ್ಬೇಕು ಚೀಲಗಳು. ನೀವು ಚೀಲಗಳು ಕೊಡೋದಿಲ್ಲ ಈಗ.
ಇಲ್ಲಿವರೆಗೂ ಇಲ್ಲ.
ನಾವು ಕೊಂಡ್ಕೊಬಂದು ಚೀಲಗಳು ನಾವು ಹಾಕಿರೋ ಸರ್.
ಏನ್ ಬೇಕೆಲ್ಲ ವ್ಯವಸ್ಥೆ
ಈಗ ಚೀಲಗಳು ಬೇರೆ ಕಡೆಯಿಂದ ತಗೊಬಂದು
ಯಾಕೆ ಚೀಲ ನಿಮಗೆ ಕೊಟ್ಟಿಲ್ವಾ?
ಇಲ್ಲ, ಕೊಟ್ಟಿಲ್ಲ.
ಅಣ್ಣ, ಚೀಲ ರಿಟರ್ನ್ ಎಲ್ಲ ತಗೊಂಡೋಗ್ತಾರೆ
ಅಯ್ಯ ಸರ್, ನಮಗೆ ಗೊತ್ತಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಾ ಇದೆ.
ತಗೊಂಡೋಗ್ತಾ ಇದ್ದಾರೆ.
ಚೀಲ ನಿಮಗೆ ಕೊಟ್ಟಿಲ್ಲ?
ಕೊಟ್ಟಿಲ್ಲ, ಕೊಟ್ಟಿಲ್ಲ.
ನಿಮ್ದೇ
ನಾವು ಅಂಗಡಿಗಳಲ್ಲಿ ತಗೊಬಂದಿದ್ದು.
ನೀವಿನ್ನೂ ಹಾಕಿ ಇಲ್ಲ ಸರ್.
ಸೊಸೈಟಿನಲ್ಲಿ 25 ರೂಪಾಯಿ ತಗೊಂತಾರೆ ಸರ್. ಚೀಲ ಯಾರು ಲಾಸ್ಟ್ ಇಯರ್ ಏನು ಕೊಟ್ಟಿಲ್ಲ.
ಬಂದಾಗ ಇಂಡೆಂಟ್ ಹಾಕ್ತೀವಲ್ಲ ನಾವು, ಆ ಟೈಮಲ್ಲಿ ನೀವು ಹೇಳ್ಬೇಕಲ್ಲ, ಈ ತರ ಚೀಲ ತಗೊಂಡೋಗಿ.
ಚೀಲ ಯಾರು ಕೊಟ್ಟಿಲ್ಲ.
ನಿಮ್ಮ ಪ್ರಕಾರ
ಇಲ್ಲ.
ನೋಡಪ್ಪ, ನಿಮ್ ಚೀಲ ನೀವು ವಾಪಸ್ ತಗೊಂಡೋಗ್ರಿ, ಅರ್ಥ ಆಯ್ತಾ? ಅವ್ರ ಚೀಲಕ್ಕೆ ಅವ್ರು ತುಂಬ್ಕೊತಾರೆ. ನಿಮ್ಗೆ ಏನಾದ್ರು ಒಬ್ರಿಗೆ ಇಲ್ಲಿ ರೈತರಿಗೆ ಇವು ಯಾರಿಗೆ ಅದು ಏನೇ ತೊಂದರೆ ಆದ್ರೂ ಹೇಳಿ, 50 ಕೆಜಿ ಮಾತ್ರ ಕೊಡಿ, 52 ಕೆಜಿನೂ ಕೊಡ್ಬೇಡಿ, ಏನು ಕೊಡ್ಬೇಡಿ, ಅರ್ಥ ಆಯ್ತಾ? ನೋಡಪ್ಪ, ನೀನ್ ಏನಾದ್ರು ಹಂಗ್ ತಗೊಂಡ್ರೆ ಇವತ್ತೇ ನಿನ್ನ ಅಂಗಡಿ ಸಸ್ಪೆಂಡ್ ಆಗುತ್ತೆ. ಅಷ್ಟು ಬಿಲ್ ಬರ್ಬೇಕು, ಅಷ್ಟು ದುಡ್ಡು ನಿಮ್ಮ ಅಕೌಂಟ್ ಬರ್ಬೇಕು.
50 ಕೆಜಿ ಬರುತ್ತೆ.
ಈಗ ಬೋರ್ಡ್ ಎಲ್ಲ ಹಾಕಿದ್ಯಪ್ಪ ಕ್ವಿಂಟಲ್ಗೆ? ಏ ಬಾಪ, ಇಲ್ಲಿ ಕ್ವಿಂಟಲ್ಗೆ ಹಾಕಿ ದುಡ್ಡು ಕೊಡೋದು ಎಷ್ಟು ಅಂತ ಎಲ್ಲ ಹಾಕಿದೆ ಬೋರ್ಡ್. ಎಲ್ಲಿದೆ ತೋರ್ಸು.
ಅಷ್ಟು ಪ್ರಕಾರ ನಿಮ್ ದುಡ್ಡು ಲೆಕ್ಕ ಹಾಕಿ. 1 ಕೆಜಿ ದುಡ್ಡು ನಿಮಗೆ ಕೊಡ್ಲಿಲ್ಲ ಅಂದ್ರೆ ನಮಗೆ ಫೋನ್ ಮಾಡ್ರಪ್ಪ. ನಂಬರ್ ಕೊಟ್ಟಿದ್ದೀವಿ.
ನಂಬರ್ ಕೊಟ್ಟಿದೆ, ನಂಬರ್ ಎಲ್ಲ ಇಸ್ಕೊಳ್ಳಿ ಅದು.
ಇನ್ನೊಂದು ಕಾರ್ಡ್ ಇಟ್ಕೊಳ್ಳಿ ಇವ್ರದ್ದು.
ಹಾಕೊಳ್ಳಿ, ನಂಬರ್ ಹಾಕೊಳ್ಳಿ ನೀವೆಲ್ಲ.
ಇಟ್ಕೊಳ್ಳಿ.
ರೈತರು ಯಾರಿದ್ದಾರೆ?
ಇಮಿಡಿಯೇಟ್ ಆಗಿ ನಾನು ಹೇಳ್ತಾರೆ, ನಾನು ಬರ್ತೀನಿ. ಏನು ತಲೆ ಕೆಡಿಸ್ಕೊಬೇಡಿ. 1 ಕೆಜಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಆದ್ರೆ ಹೇಳ್ಬೇಕು.
ಅವ್ರು ಹೇಳ್ತಾರೆ 48 ಕೆಜಿ ಬರೋದು, 49 ಕೆಜಿ ಬರೋದು. ನೀವು ಹೇಳ್ತೀರ 52 ಕೆಜಿ.
ಅವ್ರು ಹೇಳಿರೋದು ನಾವು ಹಾಕೊಂಡು ಬಂದಿರೋದು.
ಅದೇ ಅವ್ರು ಹೇಳೋದು ನೀವು ಹಾಕ್ತೀರಾ?
ಕೊಡ್ತಾ ಇದ್ದಾರೆ ಗೊತ್ತಾ?
ನಿಮಗೆ
ಈಗ ಟೋಟಲ್ ಸ್ಟಾಕ್ ತಗೊಂಡ್ರೆ ಅಲ್ಲೆಲ್ಲ
49 ಕೆಜಿ ಬರುತ್ತಾ ಇದೆ.
49 ಬರುತ್ತೆ, 49 ಬರುತ್ತೆ. ಈಗ 630 ಕೆಜಿ ಇಲ್ಲಿ ತೋರ್ಸವ್ರು ನೋಡಿ. 630 ಚೀಲ ಅಂತ ಕೊಟ್ಟವ್ರು ಅವರು. ಸೊ 630 ಚೀಲಕ್ಕೆ ನಮಗೆ ಲೆಕ್ಕ ಕೊಡ್ತಾರೆ 49.5.
ಆವಾಗ 2.5 ಆ ಕಡೆ.
2.5 ಕೆಜಿ ಅವ್ರಿಗೆ. ಅಂದ್ರೆ ರೈತರಿಗೆ ಹಾ, overall.
2 ಕೆಜಿ ಅಂದ್ರೆ ಎಷ್ಟಾಯ್ತು ನಿಮ್ಗೆ? ನಿಮ್ದು ರೇಟು.
ರೈತನಿಗೆ.
ಬಡವರ ರೇಟು.
ಅದೇ.
ರೈತರದು.
ಅಲ್ಲ, ಒಂದು ಬ್ಯಾಗ್ ಒಂದು ಬ್ಯಾಗ್ 2.5 ಕೆಜಿ.
ರೈತರಿಗೂ ಹೋಗ್ಬಾರ್ದು. ಹೌದು ಸರ್.
ಪ್ಲಸ್ ಎಷ್ಟು ಹೋಯ್ತು?
ಅದೇ 600, ಎರಡು 12, 1200, 1500, 300 ಚಿಲ್ಲರೆ ಕೆಜಿ ಆಯ್ತು.
ಎಲ್ಲೋಯ್ತದು?
ಆರೆರಡು 12 ಲೆಕ್ಕ ಹಾಕೊಂಡ್ರು. 1200, ಒಂದು 300, 1500 ಕೆಜಿ ಬರ್ತದೆ. 1.5 ಕ್ವಿಂಟಲ್ ಪಕ್ಕ, 1.5 ಕ್ವಿಂಟಲ್ ಆಗ್ತದೆ.
1.5 ಕ್ವಿಂಟಲ್ ಎಷ್ಟಾಯ್ತು ಸರ್ ರೈತರಿಗೆ?
ಅದೇ ಸರ್, ಅದೇ ನಾವೇನು ಹೇಳಿದೆ.
ಒಬ್ರು ಒಂದ್ ಒಂದ್ ಕೆಜಿ ನೋಡ್ರಿ. ಇಷ್ಟು ಜನ ಎಲ್ಲ ನಂಬರ್ ತಗೊಂಡೋಗಿ, ಆಯ್ತಾ?
ಅದು ಬೇರೆಯವ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ.
ನೀವು ಯಾರು ರೈತರು ಬಂದ್ರು
ಎಲ್ಲ ರೈತರಿಗೆ ಹೇಳಿ, ರೈತ ಸಂಘದಲ್ಲಿ ಹೇಳಿ, ಎಲ್ಲ ಕಡೆ ಹೇಳಿ.
ಅರ್ಧ ಕೆಜಿನ ಎಕ್ಸ್ಟ್ರಾ ಕೊಡ್ಬೇಕು.
ಹಲೋ.
ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಹೇಳಿ ಕೊಡ್ರಿ.
Nava Karnataka TV, ಜನಪರ, ನ್ಯಾಯಪರ.